ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಮನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮ ರಾಮತಃ. ಶ್ರೀಮದ್ಮಹಾರಾಮಚಂದ್ರಸ್ವಾಮಿ ದೇವತಾಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ರಾತಪತೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ಸರ್ವವಿಘ್ನ ವಿನಾಶನೇ ನಮಸ್ತೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತಗಮನಾಯ ನಮೋ ಮನೋನ್ಮನಾಯ ನಮಃ. ಪದ್ಮಾನನೆ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ಸ್ವ. ಯಾಸಾ ಪದ್ಮಾಸನಸ್ಥಾ ವಿಫಲಕಟತಟಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಲಲಿತಾಂ ರಾಜರಾಜೇಶ್ವರೀಂ ರಾಜ್ಯದಾಯಿನೀಂ ಗೌರೀನ್ ಮಿಮಾಯ ಸಲಿಲಾನ್ ಕ್ಷತ್ತದ್ವಿಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹೂಷೀಂ ಸಹಸ್ರಾಕ್ಷರಾಂ ಪರಮೇವ್ಯೋಮನ್. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಗಂಧದ್ವಾರಾಂಧರಾದರ್ಶಾನ್ ನಿತ್ಯಪುಷ್ಟಾಂಗರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋಪತ್ವಯೇ ಶ್ರೀಂ ಶ್ರೀಂ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ಲಲಿತಾಂಬಿಕಾಯೈ ನಮೋ ನಮಃ. ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಳಿ ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ. ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗಫಲ, ಸತ್ಯಾಸತ್ಯತೆಗಳನ್ನು ಅರ್ತು ಹೆಜ್ಜೆಯನ್ನು ಹಾಕಿ ಲಾಭವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲವೂ ನಿಮಗಿದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವರು ನೀವು ಏನು ಚಿಂತನೆ ಮಾಡ್ತೀರೋ, ಯಾವ ಕಾಯಕವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀರೋ ಅದು ಶೀಘ್ರದಲ್ಲೇ ಸಾಕಷ್ಟು ಫಲಗಳಿದೆ. ಆದರೆ ಒಂದಷ್ಟು ಮಾನಸಿಕವಾದಂತಹ ಒತ್ತಡ ಇರೋದ್ರಿಂದ ಬೇಕು ಬೇಡಗಳ ಸರಿಯಾದ ಚಿಂತನೆ ಮಾಡದಂಥ ರೀತಿ ನಿಮ್ಮ ಮನಸ್ಥಿತಿ ಇರುತ್ತೆ. ತಾಯಿ ದುರ್ಗೆಯನ್ನು ಪ್ರಾರ್ಥನೆ ಮಾಡಿ. ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ. ಹೀಗೆ ತಾಯಿ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ಮನೆಯಲ್ಲಿ ಒಂದಷ್ಟು ಬಿಡಿ ಪುಷ್ಪಗಳನ್ನು, ಅಂದರೆ ಬಿಡಿ ಹೂ ಅಂದರೆ ಕಟ್ಟಿದ ಹೂವಲ್ಲ, ಬಿಡಿ ಹೂ, ಆ ಹೂಗಳನ್ನು ತಂದು ಒಂದು ನಾಮಾರ್ಚನೆ ಮಾಡಿ. ಓಂ ಬ್ರಾಹ್ಮೇ ನಮಃ, ಮಾಹೇಶ್ವರಿಯೇ ನಮಃ, ಕೌಮಾರಿಯೇ ನಮಃ, ವೈಷ್ಣವ್ಯೇ ನಮಃ, ವಾರಾಹಿಯೇ ನಮಃ, ಇಂದ್ರಾಣಿಯೇ ನಮಃ, ಚಾಮುಂಡಾಯ ನಮಃ, ಚಂಡಿಕಾಯ ನಮಃ. ಹೀಗೆ ತಾಯಿ ಮಹಾಲಕ್ಷ್ಮಿಗೋ ಅಥವಾ ಶಕ್ತಿದೇವತೆಗೋ ಸಪ್ತಮಾತೃಕೆಯರಿಗೋ ಒಂದು ನಾಮಾರ್ಚನೆಯನ್ನು ಮಾಡ್ತಕ್ಕಂಥದ್ದು. ಅರ್ಚನೆ ಆದ ನಂತರ ಪುರುಷರಾದರೆ 2 ಪುಷ್ಪಗಳನ್ನು ನಿಮ್ಮ ಪಾಕೆಟಲ್ಲಿ ಇಟ್ಕೊಳ್ಳಿ. ಹೆಣ್ಣು ಮಕ್ಕಳಾದರೆ ಒಂದೆರಡು ಹೂವನ್ನ ನಿಮ್ಮ ತಲೆಯಲ್ಲಿ ಮುಡ್ಕೊಳ್ಳಿ.
ಆ ಪುಷ್ಪಗಳು ನಿಮ್ಮ ತಲೆಯಲ್ಲೋ ನಿಮ್ಮ ಪಾಕೆಟಲ್ಲೋ ಇದ್ದರೆ ಬಂದೊದಗುವಂಥ ಯಾವುದೇ ಕಷ್ಟದ ಸನ್ನಿವೇಶ ಆದರೂ ಎಲ್ಲವನ್ನು ದೂರ ಮಾಡ್ಕೊಳ್ಬೋದು. ಇನ್ನು ಹಳೆಯ ಸ್ನೇಹಿತರು, ಬಾಲ್ಯ ಸ್ನೇಹಿತರು, ಈ ಹಿಂದೆ ಯಾವತ್ತೋ ಸ್ನೇಹವನ್ನು ಬೆಳೆಸಿರ್ತೀರಿ, ಏನೋ ನಿಮ್ಮ ವ್ಯವಹಾರಗಳು ಮುಂದುವರಿಸಿರ್ತೀರಿ. ಆ ವ್ಯವಹಾರಗಳಾದ ನಂತರ ಯಾವುದೇ ಬಾಂಧವ್ಯಕ್ಕೆ ಒಳಗಾಗಿರೋಲ್ಲ. ಆದರೆ ಅಂತಹವರ ಹಳೆಯ ಸ್ನೇಹ ಪುನಃ ಮರುಕಳಿಸುವಂಥ ಯೋಗ ಫಲ ನಿಮ್ಮ ಭವಿಷ್ಯತ್ತಲ್ಲಿದೆ. ಹಿಂದೆ ಯಾವತ್ತೋ ಕೂಡಿಟ್ಟಿರ್ತಕ್ಕಂಥ ಹಣಕಾಸು ಅಥವಾ ಬ್ಯಾಂಕಲ್ಲಿಟ್ಟು ಮರೆತು ಹೋಗಿರ್ತಕ್ಕಂಥದ್ದು ಅಥವಾ ಮನೆಯಲ್ಲೋ ಯಾವುದೋ ಒಂದು ಮೂಲೆಯಲ್ಲಿಟ್ಟು ಮರೆತು ಹೋಗಿರ್ತೀರಿ. ಆ ಮರೆತಿರ್ತಕ್ಕಂಥ ವಸ್ತುಗಳನ್ನು ಪುನಃ ಮರುಕಳಿಸಿ ಪ್ರಯತ್ನಪಟ್ಟು ನೀವು ಯೋಚನೆ ಮಾಡಿ ನೀವು ಸಿದ್ಧಿಸ್ಕೊಳ್ಳುವಂಥ ಯೋಗ ಫಲ ನಿಮ್ಮ ಭವಿಷ್ಯತ್ತಲ್ಲಿದೆ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರು ಚಿಕ್ಕ ವಿಚಾರ ಅಂದರೆ ವಿಚಾರ ದೊಡ್ಡದಲ್ಲ, ಸಣ್ಣದು, ಅದು ಬೇಕು ಬೇಡ ಅಂತಲೂ ನೀವು ಆಲೋಚನೆ ಮಾಡಬೇಕಾದ್ದಿಲ್ಲ. ಆದರೆ ಅಂತಂತಹ ವಿಚಾರಗಳಿಂದಲೇ ಮನಸ್ಸು ನೊಂದುಕೊಳ್ತೀರಿ. ಯಾವುದು ಎಲ್ಲರೂ ಬೇಡ, ಈ ಆಲೋಚನೆ ಮಾಡೋದು ಬೇಡ, ಈ ಮಾರ್ಗ ಸರಿಯಿಲ್ಲ, ಈ ದಾರಿ ಸರಿಯಿಲ್ಲ ಅಂತಾರೋ ಅದೇ ಮಾರ್ಗವನ್ನು ಅದೇ ಆಲೋಚನೆಗಳನ್ನು ಮಾಡುವ ಮನಸ್ಥಿತಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕುಲದೇವರ ಅನುಗ್ರಹ, ಜೊತೆಗೆ ಮಾತಾಪಿತೃಗಳ ಮಾರ್ಗದರ್ಶನ, ನಿಮ್ಮ ಮೇಲಧಿಕಾರಿಗಳ ಮಾತನ್ನು ಆಲಿಸ್ತಕ್ಕಂಥದ್ದು. ನಾನು ಎಂಬತಕ್ಕಂಥದ್ದನ್ನು ಬಿಡಬೇಕು. ನಮಗೆ ಸಿಕ್ಕಂಥ ಒಂದಷ್ಟು ಮಾಹಿತಿಯನ್ನು ಅಥವಾ ಗುರು ಹಿರಿಯರ ಮಾತಿನಂತೆ ನಡ್ಕೊಳ್ತಕ್ಕಂಥದ್ದು, ಅನುಭವಸ್ಥರ ಮಾತನ್ನು ಕೇಳಿ ಅದರಂತೆ ನಡ್ಕೊಳ್ತಕ್ಕಂಥದ್ದು. ಈ ಪ್ರಕಾರ ನಡೆ ನಡೆದರೆ ಒಂದಷ್ಟು ಲಾಭವನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಆದರೂ ಆರ್ಥಿಕ ಸಂಕಷ್ಟಗಳು, ಹಣಕಾಸಿನ ಬಗ್ಗೆ, ವ್ಯವಹಾರಗಳ ಬಗ್ಗೆ ನೀವು ಅಂದುಕೊಂಡಷ್ಟು ವೇಗ ಇಲ್ಲ. ಹಾಗಂತ ಕಣ್ಣೀರು ಹಾಕಬೇಕಾದ್ದಿಲ್ಲ. ಭಗವಂತ ಇವತ್ತು ನಿಮಗೆ ಕಷ್ಟ ಕೊಟ್ಟಿರ್ಬೋದು, ನಾಳೆ ಒಳಿತಿದೆ. ನಾಳಿನ ಒಳಿತಿಗಾಗಿ ಇವತ್ತು ನೀವು ಆರೋಗ್ಯಕರವಾಗಿರಬೇಕು. ಆ ಚಿಂತನೆಯನ್ನು ಮಾಡಿ ಹೆಚ್ಚಿನ ಫಲವನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಒಂದಷ್ಟು ವ್ಯವಹಾರಗಳು ಮಂದಗತಿಯಲ್ಲಿ ಸಾಗುತ್ತೆ. ಹಾಗೆ ಯಾರೆಲ್ಲ ವಿದ್ಯಾಭ್ಯಾಸದಲ್ಲಿದ್ದೀರಿ ಅಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉತ್ತರಾಭಿಮುಖವಾಗಿ ಕೂತ್ಕೊಂಡು ಐಂ ಅಂತಕ್ಕಂಥ ಒಂದು ಬೀಜಾಕ್ಷರಿ ಮಂತ್ರವನ್ನು ಜಪಿಸಿ. ನೀವು ಐಂ ಅಂತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನು ಜಪಿಸಿದ್ದೇ ಆದರೆ ಅದು ಮತ್ತಷ್ಟು ವಿಶೇಷವಾದಂಥ ಫಲವನ್ನು ಸಿದ್ಧಿಪಡಿಸ್ಕೊಂಡಂಗೆ ಆಗುತ್ತೆ. ನೀವು ಮಾಡುವ ಕೆಲಸ ಸ್ವಲ್ಪ ಗೌಪ್ಯತೆ ಕಾಪಾಡಿ. ಗೌಪ್ಯವಾಗಿಟ್ಕೊಂಡು ಮಾಡುವಂಥ ಕೆಲಸ ಕೈ ಹಿಡಿಯುತ್ತೆ. ನೀವು ಎಲ್ಲ ಕೆಲಸಗಳನ್ನು ಬಹಿರಂಗಪಡಿಸಿದ್ರೆ ಆ ಕೆಲಸ ಪರಿಪೂರ್ತಿ ಆಗ್ತಕ್ಕಂಥದ್ದು ಎಲ್ಲೋ ಕೈ ಬಿಟ್ಟಂಗೆ ಆಗುತ್ತೆ. ಅದರಲ್ಲೂ ನಿಮ್ಮ ಆತ್ಮೀಯರು, ನಿಮ್ಮ ಕುಲಬಾಂಧವರು, ನಿಮ್ಮ ಭಾಳ ಬೇಕಾಗಿರ್ತಕ್ಕಂಥ ನಿಮ್ಮ ಸ್ನೇಹಿತರು, ಇವರಿಂದ ಸ್ವಲ್ಪ ಮನಸ್ಸಿಗೆ ನೊಂದುಕೊಳ್ಳೋ ಪರಿಸ್ಥಿತಿ ಎದುರಾಗತ್ತೆ. ಏನೇ ನೋವು ಬಂದರೂ ಅವ್ರನ್ನ ಬಿಡೋಕ್ಕಾಗಲ್ಲ, ಹಾಗಂತ ನೀವು ಜೊತೆಲಿಟ್ಕೊಂಡು ಓಡಾಡೋಕ್ಕಾಗಲ್ಲ. ಆದರೆ ಇಲ್ಲಿ ಬುದ್ಧಿವಂತಿಕೆಯ ನಡೆ ನಿಮಗೆ ಬೇಕಾಗುತ್ತೆ. ಎಚ್ಚರಿಕೆಯಿಂದಿರಿ. ಯಾರೊಂದಿಗೆ ಮಾತಾಡಬೇಕಾದ್ರೂ ಸ್ವಲ್ಪ ಜಾಗೃತರಾಗಿರಿ. ಮಾತಾಡ್ತಕ್ಕಂಥವ್ರು ನಿಮ್ಮನ್ನು ಬೇರೊಂದು ದಾರಿ ಕರ್ಕೊಂಡು ಹೋಗ್ತಕ್ಕಂಥವ್ರು, ಅಥವಾ ನೀವು ಹೋಗುವ ದಾರಿ ಸರಿ ಇದ್ದರೂ ದಾರಿ ತಪ್ಪಿಸಿ ನಡೆಸ್ತಕ್ಕಂಥವ್ರು, ಕೆಲವು ಬೇಡವಾದಂಥ ವಿಚಾರಗಳನ್ನು ತಲೆ ತುಂಬತಕ್ಕಂಥವ್ರು, ಮನಸ್ಸಿಗೆ ನೆಮ್ಮದಿ ಇಲ್ಲದಿರತಕ್ಕಂಥ ರೀತಿ ಮಾಡುವಂಥವ್ರು, ಹೀಗೆ ಒಂದಲ್ಲ ಒಂಥರ ಸಮಸ್ಯೆಗಳ ಸೆರೆಮಾಲೆ ನಿಮ್ಮದಾಗುತ್ತೆ. ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ ನಮ್ಮೊಳಗಿರುವಂಥ ಅಂಧಕಾರವನ್ನು ದೂರ ಮಾಡಿ ಭಗವಂತನ ಕೃಪಾಕಟಾಕ್ಷಕ್ಕೆ ನಾವು ಪಾತ್ರರಾದರೆ ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಂಡಂಗಾಗತ್ತೆ. ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗೆದು ಆ ಗಂಧವನ್ನು ಸ್ವಲ್ಪ ವಿಳೆದೆಲೆಗೆ ಹಚ್ಚಿ ಉಳಿದಂಥ ಗಂಧವನ್ನು ತಾವು ಹಣೆಗೆ ಹಚ್ಕೊಳ್ಳಿ. ವಿಳೆದೆಲೆಗೆ ಹಚ್ಚಿರ್ತಕ್ಕಂಥ ಗಂಧವನ್ನು ನಿಮ್ಮ ಮನೆಯಲ್ಲಿ ಉತ್ತರಾಭಿಮುಖವಾಗಿ ನಿಂತು ದೇವರ ಸಾನ್ನಿಧ್ಯದಲ್ಲಿ ಆ ಎಲೆಯನ್ನು ಇಟ್ಟು ಅದರ ಮೇಲೆ ಇಷ್ಟು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ತಾಯಿ ಮಹಾಲಕ್ಷ್ಮಿಯನ್ನು ಅಲ್ಲಿ ಆವಾಹನೆ ಮಾಡಿ.
ಅಮ್ಮನವರನ್ನು ಆವಾಹನೆ ಮಾಡಿದ ನಂತರ ಆ ಅಕ್ಷತೆ ಪ್ರಸಾದವನ್ನು ನಿಮ್ಮ ಶಿರದ ಮೇಲೆ ಹಾಕ್ಕೊಂಡ್ರೆ ಇರ್ತಕ್ಕಂತಹ ಗಂಡಾಂತರಗಳು, ಇರ್ತಕ್ಕಂಥ ತೊಂದರೆಗಳು, ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಹಿತ ಸಮಸ್ಯೆ ಮಂಜಿನ ಗಡ್ಡೆ ಥರ ಕರಗುತ್ತೆ. ಅಂತಹ ಅದ್ಭುತವಾದಂತಹ ಒಂದಷ್ಟು ಅನುಷ್ಠಾನವನ್ನು ತಾವು ಮಾಡಿ ಹೆಚ್ಚಿನ ಕೆಲಸವನ್ನು ಸಿದ್ಧಿಪಡಿಸ್ಕೊಳ್ಳಿ. ಸತ್ಯಾಸತ್ಯತೆಗಳನ್ನು ಅರ್ಥಕೋಬೇಕು, ಬೇಕು ಬೇಡಗಳನ್ನು ತಿಳ್ಕೊಳ್ಬೇಕು. ಯಾರು ಏನಂದ್ರೂ ಸಹಿತ ಅಂದುಕೊಂಡಿದ್ದು ಅನ್ನುವಂಥದ್ದು ಅಂದುಕೊಳ್ಳುವಂತಹದ್ದು ಎರಡೂ ಆಯಾ ಕಾಲಕ್ಕೆ ಮಾತ್ರ, ಆದರೆ ಯಾವಾಗಲೂ ಅದೇ ಅಲ್ಲ. ಆದರೆ ಇದನ್ನು ಸರಿಪಡಿಸ್ಕೊಳ್ಬೇಕಾದಂಥ ರೀತಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗ್ತಕ್ಕಂಥ, ಹೊಸ ಉದ್ಯೋಗವನ್ನು ಪಡೀತಕ್ಕಂಥ ಅಥವಾ ವ್ಯವಹಾರದ ಬಗ್ಗೆ ಮತ್ತಷ್ಟು ಆಲೋಚನೆ ಮಾಡ್ತಕ್ಕಂಥ ಒಳ್ಳೆಯ ಯೋಗ ಫಲ ಅತಿ ಶೀಘ್ರದಲ್ಲಿದೆ. ಇದನ್ನು ಸರಿಯಾದ ದಾರಿಯಲ್ಲಿ ತೆಗೆದುಕೊಂಡಿದ್ದೆ ಆದರೆ ಮತ್ತಷ್ಟು ಲಾಭವನ್ನು ತಾವು ಸಿದ್ಧಿಪಡಿಸ್ಕೊಳ್ಬೋದು. ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗುವಂಥ ಯೋಗ ಫಲ ಇದೆ. ವಿದ್ಯಾರ್ಥಿಗಳಿಗೆ ಹೆಚ್ಚು ವಿದ್ಯೆಯಿಂದ ಅನುಕೂಲ ಆಗುವಂಥದ್ದಿದೆ. ಆದರೆ ನಿಮ್ಮ ಶ್ರಮ ಮತ್ತು ನಿಮ್ಮ ಏಕಾಗ್ರತೆ ವಿದ್ಯಾಭ್ಯಾಸದ ಕಡೆ ಮತ್ತಷ್ಟು ಬೇಕಾಗಿದೆ. ಮನೆಯಲ್ಲಿರ್ತಕ್ಕಂಥ ಪೋಷಕರು, ಹಿರಿಯರು ಹೇಳುವ ಮಾತನ್ನು ನೀವು ಆಲಿಸಬೇಕು. ನಾನು ನಂದು ಎಂಬತಕ್ಕಂಥದ್ದನ್ನು ಬಿಡಬೇಕು. ತಾಳ್ಮೆಯಿಂದ ಇರ್ತಕ್ಕಂಥದ್ದು ಬಹಳ ಉತ್ತಮ. ಎಷ್ಟು ತಾಳ್ಮೆ ತಗೊಳ್ತೀರಿ ಅಷ್ಟು ಒಳಿತನ ಕಾಣ್ತೀರಿ. ತಾಳ್ಮೆ ಮೀರಿಸಿ ನಡೆದರೆ ಅಥವಾ ತಾಳ್ಮೆ ಇಲ್ದಿರ ನೀವು ಮಾತಾಡಿದ್ರೆ ಅಲ್ಲಿ ಕಣ್ಣೀರು ಹಾಕ್ತೀರಿ. ನೀವು ಅಂದುಕೊಂಡಿದ್ದನ್ನು, ನಿಮ್ಮ ವ್ಯವಹಾರಗಳನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ಬೇಕಾದ್ರೆ ಮೊದಲು ಗುರು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ನಿಮ್ಮ ಧರ್ಮದ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಗುರು ಹಿರಿಯರ ಆಶೀರ್ವಾದ ಪಡೀರಿ. ಹಾಗೆ ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ. ಯಾವುದೇ ಕೆಲಸ ಮಾಡಬೇಕಾದರೂ ನಿಮ್ಮ ಆತ್ಮ ಒಪ್ಪಬೇಕು. ನಿಮ್ಮ ಒಳಮನಸ್ಸು ಒಪ್ಪಿದರೆ ಮಾತ್ರ ಕೆಲಸ ಕಾರ್ಯ ಸಿದ್ಧಿ ಆಗ್ತಕ್ಕಂಥದ್ದು. ಒಳಮನಸ್ಸು ಒಪ್ಪದಿದ್ದರೆ ನೀವೇನನ್ನೂ ಸಿದ್ಧಿಪಡಿಸ್ಕೊಳ್ಳೋಕ್ಕಾಗಲ್ಲ. ಯಾವುದೇ ಪ್ರಯತ್ನ ಪಟ್ಟರೂ ಆ ಪ್ರಯತ್ನಕ್ಕೆ ಒಂದು ಸಾಫಲ್ಯತೆ ಬೇಕು. ಆ ಪ್ರಯತ್ನ ಕಾರ್ಯಸಿದ್ಧಿ ಆಗಬೇಕು. ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣಬೇಕು. ಸಂತೋಷದಿಂದ ಇರುವ ಕ್ಷಣ ಆಗಬೇಕು. ಯಾರು ಏನಂದರೂ ಸಹಿತ ಅದನ್ನು ಮನಸ್ಸು ತಂದುಕೊಳ್ಬಾರ್ದು. ಲಾಭ ನಷ್ಟಗಳಿದೆ, ಬೇಕು ಬೇಡಗಳಿದೆ, ಯಾವ ರೀತಿ ನಡ್ಕೊಳ್ಬೇಕು ಎಂಬತಕ್ಕಂಥದ್ದಿದೆ. ಇದನ್ನೆಲ್ಲವನ್ನು ಸಹಿತ ಸರಿಯಾದ ರೀತಿ ಬ್ಯಾಲೆನ್ಸ್ ಮಾಡಿದ್ರೆ ಮಾತ್ರ ಅನುಗ್ರಹ ಆಗುತ್ತೆ. ನಿಮ್ಮ ಮನದಾಳದ ಮಾತನ್ನು ಹಂಚಿಕೊಂಡು, ನಿಮ್ಮಲ್ಲಿರ್ತಕ್ಕಂಥ ನೋವನ್ನು ದೂರ ಮಾಡಿಕೊಂಡು, ಗುರು ಹಿರಿಯರ ಹತ್ರ ಕೂತ್ಕೊಂಡು ಅಥವಾ ನಿಮಗೆ ಬೇಕಾಗಿರ್ತಕ್ಕಂಥ ನಿಮ್ಮ ಆತ್ಮೀಯರೊಂದಿಗೆ ಕೂತು ಮಾತಾಡಿ ಇರ್ತಕ್ಕಂಥ ಸಮಸ್ಯೆಗಳಿಂದ ದೂರ ಇರ್ತಕ್ಕಂಥದ್ದು ಬಹಳ ಉತ್ತಮ. ಇದರಿಂದ ಖಂಡಿತ ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಏನೇ ಆದರೂ ದೈವ ಸಂಕಲ್ಪ, ದೇವರ ಕೃಪೆ. ದೇವರ ಕೃಪೆ ಹೊಂದಿದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಕೊಳ್ಬೋದು. ಎಂತಹ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ಬೇಕಾದ್ರೆ ಅದು ಗುರುಗಳ ಆಶೀರ್ವಾದ ಬೇಕು, ಗುರು ರಾಯರ ಅನುಗ್ರಹ ಬೇಕು, ಅಥವಾ ನೀವು ನಂಬಿರ್ತಕ್ಕಂಥ ದೈವದ ಅನುಗ್ರಹ ಬೇಕು. ನಿಮ್ಮ ಜಾತಕದಲ್ಲಿರ್ತಕ್ಕಂಥ ದೋಷಗಳು ದೂರ ಆಗಬೇಕಾದ್ರೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗಬೇಕಾದ್ರೆ ಭಗವತಿಯ ಆರಾಧನೆ, ದೇವರ ಕೃಪಾಶೀರ್ವಾದ, ಇದಷ್ಟೇ ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದು. ಮಾಡುವಂಥ ಪ್ರತಿಯೊಂದು ಕಾಯಕದಲ್ಲೂ ಒಂದು ಬದಲಾವಣೆ ಬರಬೇಕು. ಆ ಬದಲಾವಣೆ ತಂದುಕೊಳ್ಳುವಂತಹ ಯೋಗಫಲ ನಿಮ್ಮ ಭವಿಷ್ಯತ್ತಲ್ಲಿರಬೇಕು. ತಾಯಿ ಭುವನೇಶ್ವರಿಯನ್ನು ಪ್ರಾರ್ಥನೆ ಮಾಡಿ, ಅಥವಾ ವಯಸ್ಸಲ್ಲಿ ಹಿರಿಯರಿರ್ತಕ್ಕಂಥ ಯಾರಾದರೂ ಹಿರಿಯ ಮುತ್ತೈದೆಯರಿಂದ ಆಶೀರ್ವಾದ ಪಡೀರಿ. ಬೇಡವಾದಂಥ ಸಣ್ಣ ಸಣ್ಣ ವಿಚಾರಗಳಿಗೂ ಮನಸ್ಸಿಗೆ ಬಹಳ ನೋವು ಉಂಟು ಮಾಡ್ಕೊಳ್ತಾ ಇರ್ತೀರಿ. ಯಾಕೆಂದರೆ ನಿಮ್ಮ ಗ್ರಹಸ್ಥಿತಿಗಳು ಹಾಗಿದೆ. ಜೊತೆಗೆ ನೀಲಾಂಜನ ಸಮಾಭಾಸಂ ರವಿಪುತ್ರ ಮಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನ ಮಾಮಿ ಶನೇಶ್ವರಂ. ಶನೇಶ್ವರರ ಅನುಗ್ರಹವೂ ಬೇಕು, ಕಾರ್ಯಸಿದ್ಧಿಯೂ ಬೇಕು. ಅಂತಹ ಕಾರ್ಯಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ನಿಮ್ಮ ಭವಿಷ್ಯತ್ತಲ್ಲಿ ಸಿಗಬೇಕಾದ್ರೆ ನೀವು ಮೊದಲು ಮಾಡಬೇಕಾದ್ದು ನಿಮ್ಮ ಮನೆ ದೇವರ ಪ್ರಾರ್ಥನೆ. ಮನೆ ದೇವರನ್ನು ಪ್ರಾರ್ಥನೆ ಮಾಡಿ ಗುರು ಹಿರಿಯರ ಆಶೀರ್ವಾದ ಪಡೀರಿ. ಮೊದಲು ನೀವು ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು ಹಿರಿಯರ ಮಾತನ್ನು ಆಲಿಸ್ತಕ್ಕಂಥದ್ದು, ಉದ್ಯೋಗದ ಕಡೆ ಗಮನ ಕೊಡ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಓದೋದ್ರ ಕಡೆ ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಮಾಡಿದ್ರೆ ಸಾಕಷ್ಟು ಲಾಭವಿದೆ. ಬೇಡವಾದ ವಿಚಾರಗಳು ತಲೆ ತುಂಬಿಕೊಂಡು ಮಾಡಬೇಕಾದ ಕೆಲಸಗಳನ್ನು ಕೈಬಿಟ್ಟು ಹೊಸ ಕೆಲಸಗಳನ್ನು ಮಾಡ್ತೀನಿ ಅಂತ ಮುಂದೆ ನಡೆಯೋದು ಸಮಂಜಸವಲ್ಲ. ನೀವೇನಾದ್ರು ಹೊಸ ಕೆಲಸಗಳಿಗೆ ನೀವು ಕೈ ಹಾಕಿದ್ರೆ ದಿನ ಕಳೆದರೂ ಸಾಕಷ್ಟು ದಿನಗಳಾದರೂ ಇದು ಮುಗಿಯೋದಲ್ಲ. ಅದಕ್ಕೋಸ್ಕರ ಹೊಸದಾಗಿ ಮಾಡುವ ಕೆಲಸಗಳನ್ನು ಪಕ್ಕದಲ್ಲಿಡಿ, ಇರ್ತಕ್ಕಂಥ ಕೆಲಸಗಳನ್ನು ವೃದ್ಧಿಸ್ಕೊಂಡು ಮುಂದೆ ನಡೆಯಿರಿ. ಆಗ ಸಾಕಷ್ಟು ಅನುಕೂಲಗಳನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.